ಕಿರುತೆರೆ ನಟಿ ವಿಸ್ಮಯ ಗೌಡ ವಿರುದ್ಧ FIR ದಾಖಲಾಗಿದೆ. Bengaluru ಇನ Basaveshwara Nagar ಠಾಣೆಯಲ್ಲಿ ದಾಖಲಾಗಿರುವಂತಹ FIR ಇದು. ಈಕೆ ವಂಚನೆ ಮಾಡಿದ್ದಾಳೆ ಅನ್ನುವಂಥದ್ದು ಈಕೆ ಮೇಲಿರುವಂತಹ ಆರೋಪ. ಕಿರುತೆರೆ ನಟಿ ಜೊತೆಗೆ ಈಕೆ ನಿರ್ದೇಶಕಿ ಕೂಡ ಅಂತ. Bengaluru ಇನ Basaveshwara Nagar ಠಾಣೆಯಲ್ಲಿ FIR ದಾಖಲಾಗಿದೆ. ಸುಮಾರು 6.5 ಲಕ್ಷ ರೂಪಾಯಿ ನನ್ನ ಹತ್ರ ಇಸ್ಕೊಂಡು ವಂಚನೆ ಮಾಡಿದಾಳೆ ಅನ್ನುವಂಥದ್ರ ಬಗ್ಗೆ ಒಬ್ಬರು ದೂರು ಕೊಟ್ಟಿದ್ದಾರೆ. ಹಿಮಾನ್ವಿ ಅಂತ ಹೇಳಿ ಈಕೆಯ ಹೆಸರು. ಖಾಸಗಿ ದೂರನ್ನು ದಾಖಲಿಸಿದ್ದಾರೆ. ಕೋರ್ಟ್ಗೆ ದಾಖಲಿಸಿರುವಂತಹ ದೂರಿದು. ನ್ಯಾಯಾಲಯದ ನಿರ್ದೇಶನದಂತೆ ಈಗ ಪೊಲೀಸರು, Basaveshwara Nagar ಪೊಲೀಸರು FIR ದಾಖಲು ಮಾಡಿಕೊಂಡಿದ್ದಾರೆ. ಈಕೆ ಕಿರುತೆರೆಯಲ್ಲಿ ಕೆಲವೊಂದಷ್ಟು ಸೀರಿಯಲ್ಗಳಲ್ಲಿ ನಟಿಸಿದ್ಲು, ಜೊತೆಗೆ ಕೆಲವೊಂದಷ್ಟು ಸೀರಿಯಲ್ನ ಡೈರೆಕ್ಟ್ ಕೂಡ ಮಾಡಿದ್ಲು ಅನ್ನುವಂಥದ್ದು ಈಕೆಯ ಬಗ್ಗೆ ಗೊತ್ತಿರುವಂಥ ವಿಚಾರ. ಆದರೆ ಅದು ಯಾವ ಸೀರಿಯಲ್ ಮಾಡಿದ್ರು, ಅದು ಯಾವ ಸೀರಿಯಲ್ನಲ್ಲಿ ನಟಿಸಿದ್ರು, ಇದು ಇನ್ನೂ ಡೀಟೇಲ್ಸ್ ಗೊತ್ತಿಲ್ಲ. ಒಟ್ಟಿನಲ್ಲಿ ಹಿಮಾನ್ವಿ ಅನ್ನೋರಿಗೆ ನಿಮಗೆ ಚಾನ್ಸ್ ಕೊಡಿಸ್ತೀನಿ, 6.5 ಲಕ್ಷ ರೂಪಾಯಿ ಕೊಡಿ ಅಂಥೇಳಿ ಹಂತ ಹಂತವಾಗಿ ದುಡ್ಡಿಸ್ಕೊಂಡು ನಂತರ ನನಗೆ ಮೋಸ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ಹಿಮಾನ್ವಿ ಅನ್ನೋರು ದೂರನ್ನು ದಾಖಲಿಸಿದ್ದಾರೆ. ಅದು ಕೋರ್ಟ್ಗೆ ಖಾಸಗಿ ದೂರನ್ನು ದಾಖಲಿಸಿದ್ರು. ಸೊ ಅದಾದ ನಂತರ ಕೋರ್ಟ್ ನಿರ್ದೇಶನದಂತೆ ಬಸವೇಶ್ವರ ಠಾಣೆ ಪೊಲೀಸರು ಈಗ FIR ದಾಖಲು ಮಾಡಿಕೊಂಡಿದ್ದಾರೆ. ಸೊ ಏನಿದೆ ದೂರಿನಲ್ಲಿ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ನೋಡಿ, ವಿಸ್ಮಯ ವಿರುದ್ಧ ಹಿಮಾನ್ವಿ ಕೊಟ್ಟಿರುವಂಥ ದೂರು. 2019ನೇ ಇಸ್ವಿಯಲ್ಲಿ ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಮ್ ಮೂಲಕ ಆರೋಪಿತೆ ಪರಿಚಯ ಆಗಿದ್ರು. ವಿಸ್ಮಯ ಗೌಡ ತಾನು ಫೀಲ್ಡ್ ಡೈರೆಕ್ಟರ್ ಹಾಗೂ ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಮ್ನಲ್ಲಿ ಲೈಫ್ ಕೋಚರ್ ಆಗಿದ್ದೀನಿ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ರಂತೆ. ಸೊ ನಿಮಗೆ ಹೆಲ್ಪ್ ಮಾಡ್ತೀನಿ, ನಿಮ್ಮ ಕರಿಯರ್ ಬಿಲ್ಡ್ ಮಾಡ್ತೀನಿ ಅಂತ ಹೇಳಿ ಈಕೆ ಪರಿಚಯ ಮಾಡಿಕೊಂಡ್ರು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ.
ವಿಸ್ಮಯ ವಿರುದ್ಧ ಹಿಮಾನ್ವಿ ದೂರು. 2019ನೇ ಇಸ್ವಿಯಲ್ಲಿ ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಂ ಮೂಲಕ ಆರೋಪಿತೆ ಪರಿಚಯವಾಗಿದ್ದು, ವಿಸ್ಮಯ ಗೌಡ ತಾನು ಫೀಲ್ಡ್ ಡೈರೆಕ್ಟರ್ ಹಾಗೂ ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಂನಲ್ಲಿ ಲೈಫ್ ಕೋಚರ್ ಆಗಿರುವುದಾಗಿ ತಿಳಿಸಿದ್ದು, ಫಿರ್ಯಾದುದಾರರು ಈಕೆಯ ಬಗ್ಗೆ ತಿಳಿದುಕೊಂಡು ಆರೋಪಿತೆಯ ಬಳಿ ಕೆಲವು ಬಾರಿ ಮ್ಯಾನಿಫೆಸ್ಟೇಷನ್ ಕ್ಲಾಸ್ ತೆಗೆದುಕೊಂಡಿದ್ದು, ಆರೋಪಿತೆ ಕೆಲವು ಬಾರಿ ನಮ್ಮ ಕ್ಲಿನಿಕ್ಗೆ ಭೇಟಿ ನೀಡುತ್ತಿದ್ಲು. ಫೆಬ್ರವರಿ 2024ರಲ್ಲಿ ವಿಸ್ಮಯ ಗೌಡ ಫಿರ್ಯಾದುದಾರರ ಮನೆಗೆ ಭೇಟಿ ನೀಡಿದಾಗ ತನಗೆ ಹಣಕಾಸಿನ ತೊಂದರೆ ಇದ್ದು ಹಣ ನೀಡುವಂತೆ ಕೇಳಿಕೊಂಡಾಗ ಫಿರ್ಯಾದುದಾರರು ಆರೋಪಿತೆಗೆ ತಮ್ಮ ತಾಯಿಯ ಖಾತೆಯಿಂದ ಪಡೆದ 5 ಲಕ್ಷ ಹಣವನ್ನ ಮತ್ತು ಫಿರ್ಯಾದುದಾರರ ಉಳಿತಾಯದ 1.5 ಲಕ್ಷ ರೂಪಾಯಿಗಳನ್ನ ಸೇರಿ ಒಟ್ಟು 6.5 ಲಕ್ಷ ರೂಪಾಯಿಗಳನ್ನ ನೀಡಿದ್ದು, ಆನಂತರ ಆರೋಪಿತೆ ಶ್ರೀಮತಿ ವಿಸ್ಮಯ ಗೌಡರವರು ಪೋಸ್ಟ್ ಡೇಟೆಡ್ ಚೆಕ್ ನಂಬರ್ ರ ಮೂಲಕ 6,50,000 ರೂಪಾಯಿಗಳನ್ನ ಫಿರ್ಯಾದುದಾರರಿಗೆ ನೀಡಿರ್ತಾರೆ. ನಂತರ ಫಿರ್ಯಾದುದಾರರು ಆರೋಪಿತೆಯನ್ನ ಭೇಟಿ ಮಾಡಿ ಹಣ ವಾಪಸ್ ಮಾಡುವಂತೆ ಕೇಳಲಾಗಿ ಸಬೂಬು ಹೇಳ್ತಿದ್ದು, ನಂತರ ಫಿರ್ಯಾದುದಾರರು ಆರೋಪಿತೆ ನೀಡಿದ ಚೆಕ್ ಅನ್ನ ಬ್ಯಾಂಕ್ಗೆ ಹಾಕಿದಾಗ ಸದರಿ ಚೆಕ್ನಲ್ಲಿ ಆರೋಪಿತೆಯ ಸಹಿ ವ್ಯತ್ಯಾಸವಿರುತ್ತೆ ಎಂದು ಬ್ಯಾಂಕ್ನಿಂದ ವಾಪಸ್ಸು ಬಂದಿರುತ್ತೆ. ಆರೋಪಿತೆಯು ಫಿರ್ಯಾದುದಾರರಿಂದ ಪಡೆದುಕೊಂಡಿರುವ ಹಣವನ್ನ ವಾಪಸ್ ಕೊಡಬಾರದು ಎಂದು ಮೋಸ ಮಾಡುವ ಉದ್ದೇಶದಿಂದ ತಾನು ನೀಡಿರುವ ಚೆಕ್ಗೆ ಸರಿಯಾದ ಮಾದರಿ ಸಹಿಯನ್ನ ಮಾಡದೆ ವ್ಯತ್ಯಾಸ ಬರುವ ರೀತಿಯ ಸಹಿ ಮಾಡಿ ಈ ಚೆಕ್ ಅನ್ನ ಫಿರ್ಯಾದುದಾರರಿಗೆ ನೀಡಿ ಆರೋಪಿತೆಯು ಫಿರ್ಯಾದುದಾರರಿಂದ ಹಣ ಪಡೆದು ವಾಪಸ್ ನೀಡದೆ ಮೋಸ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದು ಪ್ರಾಣ ಬೆದರಿಕೆ ಹಾಕಿರ್ತಾರೆ. ಹಿಮಾನ್ವಿ ದೂರುದಾರರು.
ಸೊ ಹೀಗೆ ಹಿಮಾನ್ವಿ ಅನ್ನೋರು ದೂರನ್ನು ದಾಖಲಿಸಿದ್ದಾರೆ. ಕೋರ್ಟ್ನಲ್ಲಿ ಖಾಸಗಿ ದೂರನ್ನು ದಾಖಲಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನಿರ್ದೇಶನ ಕೊಡಲಾಯಿತು ಕೋರ್ಟ್ನಿಂದ. ಹಾಗಾಗಿ ಈಗ Basaveshwara Nagar ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. ನನ್ನಿಂದ ಹಣ ಇಸ್ಕೊಂಡ್ರು, ನನಗೇನೋ ತೊಂದರೆ ಇದೆ ಅಂತ ಹೇಳಿ ನನ್ನ ಹತ್ರ ಹಣ ಇಸ್ಕೊಂಡ್ರು ಅನ್ನುವಂಥದ್ದನ್ನು ಈಕೆ ಹೇಳ್ತಾ ಇದ್ದಾರೆ. ಆದರೆ ಇಷ್ಟೊಂದು ಲಕ್ಷ ರೂಪಾಯಿ, 5 ಲಕ್ಷ, ನಂತರ ತನ್ನ ಪರ್ಸನಲ್ ಅಮೌಂಟ್ 1.5 ಲಕ್ಷ, ಒಟ್ಟು 6.5 ಲಕ್ಷ ರೂಪಾಯಿ ಹಾಗೆ ಕೊಡ್ತಾರೆ ಅಂತ ಹೇಳಿದ್ರೆ ಏನಕ್ಕೆ ಕೊಟ್ಟರು ಅನ್ನುವಂಥದ್ರ ಬಗ್ಗೆನೂ ಕೂಡ ಸಹಜವಾಗಿ ಪ್ರಶ್ನೆಗಳು ಮೂಡುತ್ತೆ. ಬಟ್ ದುಡ್ಡನ್ನು ಇಸ್ಕೊಂಡು ಈಗ ನನಗೆ ಮೋಸ ಮಾಡಿದ್ದಾರೆ ಅನ್ನುವಂಥದ್ದು ಹಿಮಾನ್ವಿಯ ಒಂದು ದೂರು. ಮನೆ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಜಗದೀಶ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ಈಗ ಹಿಮಾನ್ವಿ ಕೊಟ್ಟಿರುವಂತಹ ಒಂದು ದೂರಿನಲ್ಲಿ ಸುಮಾರು 6.5 ಲಕ್ಷ ರೂಪಾಯಿಗಳನ್ನ ಇಸ್ಕೊಂಡ್ರು ಅನ್ನುವಂಥದ್ದಿದೆ. ಅದು ಹೇಗೆ ಇಷ್ಟು ದೊಡ್ಡ ಅಮೌಂಟ್ ಅನ್ನ ಯಾವುದೇ ಗ್ಯಾರಂಟಿ ಅಥವಾ ಶ್ಯೂರಿಟಿ ಇಲ್ದಲೆ ಇವ್ರು ಹೇಗೆ ಕೊಟ್ಟರು ಅಂದ್ರೆ ತುಂಬಾ ಪರಿಚಿತರಾಗಿದ್ರ, ಹೇಗೆ ಪರಿಚಯ ಆಯಿತು ಇವರಿಗೆ, ಯಾಕೆ ಇವ್ರು ದುಡ್ಡು ಕೊಟ್ಟರು, ಹೇಗೆ ಇವ್ರು ಮೋಸ ಮಾಡಿದ್ದಾರೆ, ಏನ್ ಮಾಹಿತಿ ಲಭ್ಯವಾಗ್ತಾ ಇದೆ ಜಗದೀಶ್?
ರೆಹಮಾನ್, ಈಗಾಗಲೇ ತನಿಖಾ ಹಂತವಾಗಿ ಏನು ಕೋರ್ಟ್ನಲ್ಲಿ ನೀಡಿದಂಥ ಒಂದು ಖಾಸಗಿ ದೂರಿನ ಆಧಾರದ ಮೇಲೆ, ಜೊತೆಗೆ ಕೋರ್ಟ್ನ ನಿರ್ದೇಶನದ ಮೇರೆಗೆ ಈಗಾಗಲೇ Basaveshwara Nagar ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧವಾಗಿ ಒಂದು FIR ಅನ್ನ ದಾಖಲಿಸಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಈಗಾಗಲೇ ಏನು ದೂರುದಾರರಿದ್ದಾರೆ ಹಿಮಾನ್ವಿ ಅವ್ರನ್ನ ಕರೆಸಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರು ಯಾವ ಸಂದರ್ಭದಲ್ಲಿ ಭೇಟಿಯಾಗಿದ್ರು, ಜೊತೆಗೆ ಇವರ ನಡುವಿನ ಗೆಳೆತನ, ಜೊತೆಗೆ ಈ ರೀತಿಯಾದಂತಹ ಹಣದ ಟ್ರಾನ್ಸಾಕ್ಷನ್ಗಳಿಗೆ ಕಾರಣ ಏನು, ಯಾವ ರೀತಿಯಲ್ಲಿ ಟ್ರಾನ್ಸಾಕ್ಷನ್ ಅನ್ನ ಮಾಡಿದ್ರು, ಈ ಎಲ್ಲ ವಿವರಗಳನ್ನು ಕೂಡ ಈಗಾಗಲೇ ಕಲೆ ಹಾಕಿದ್ದಾರೆ. ಅಂದ್ರೆ 2019ರಲ್ಲಿ ಇನ್ಸ್ಟಾಗ್ರಾಮ್ನ ಮುಖಾಂತರವಾಗಿ ಒಬ್ಬರಿಗೊಬ್ಬರು ಪರಿಚಯ ಆಗ್ತಾರೆ. ಇನ್ನು ಈ ಸಂದರ್ಭದಲ್ಲಿ ನಾನು ಫಿಲಮ್ ಡೈರೆಕ್ಟರ್ ಜೊತೆಗೆ ನಾನು ಲೈಫ್ ಸ್ಟೈಲ್ ಕೋಚ್ ಅಂತೇಳಿ ಕೂಡ ಅವರು ಇಂಟ್ರೊಡ್ಯೂಸ್ ಮಾಡ್ಕೊಂಡಿರ್ತಾರೆ ವಿಸ್ಮಯ ಗೌಡ. ಅದಾದ ಬಳಿಕವಾಗಿ ಈಕೆ ಏನು ಹಿಮಾನ್ವಿ ಇರ್ತಾರೆ, ಅವರು ಆಕೆಯಿಂದ ಒಂದಷ್ಟು ಕೋಚಿಂಗ್ಗಳನ್ನು ಕೂಡ ಪಡೆದುಕೊಂಡಿರ್ತಾರೆ. ಇನ್ನು ಈ ಸಂದರ್ಭದಲ್ಲಿ ಇಬ್ಬರಿಗೂ ಕೂಡ ಒಂದಷ್ಟು ಗೆಳೆತನ ಸಾಕಷ್ಟು ಹತ್ತಿರವಾಗಿರುತ್ತೆ. ಆ ಸಂದರ್ಭದಲ್ಲಿ ತನ್ನ ವೈಯಕ್ತಿಕ ಒಂದಷ್ಟು ಸಮಸ್ಯೆಗಳನ್ನ ವಿಸ್ಮಯ ಅವರು ಹಿಮಾನ್ವಿ ಹತ್ರ ಹೇಳ್ಕೊಳ್ಳುವಂಥದ್ದು, ಜೊತೆಗೆ ನನಗೊಂದು ಸ್ವಲ್ಪ ಹಣದ ನೀಡಿದೆ ಅನ್ನುವಂಥ ನಿಟ್ಟಲ್ಲಿ ಆಕೆಯಿಂದ ಹಂತ ಹಂತವಾಗಿ, ಅಂದರೆ ಎರಡು ಹಂತವಾಗಿ ಆಕೆಯಿಂದ ಹಣ ಪಡೆದಿರುವಂಥ ನಿಟ್ಟಿನಲ್ಲಿ ಕೂಡ ಈಗಾಗಲೇ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿರುವಂಥದ್ದು. ಒಂದು ತನ್ನ ತಾಯಿಯ ಖಾತೆಯಿಂದ ಏನು ಅಮೌಂಟ್ ಇದೆ ಆ 5 ಲಕ್ಷ, ಜೊತೆಗೆ ತನ್ನ ಖಾತೆಯಿಂದ 1.5 ಲಕ್ಷ, ಹೀಗೆ 6.5 ಲಕ್ಷ ಹಣವನ್ನು ನಾನು ನೀಡಿರುವುದಾಗಿ ಕೂಡ ನೀಡಿರುವಂಥದ್ದು. ಇನ್ನು ಅದಾದ ಬಳಿಕವಾಗಿ ಈ ಶ್ಯೂರಿಟಿಯಾಗಿ ವಿಸ್ಮಯ ಅವರಿಂದ ಒಂದು ಸಹಿ ಹಾಕಿರುವಂಥ ಒಂದು ಚೆಕ್ ಅನ್ನು ಕೂಡ ಪಡೆದುಕೊಂಡಿರ್ತಾರೆ. ಆದರೆ ಹಣವನ್ನು ಕೇಳಿದಂಥ ಸಂದರ್ಭದಲ್ಲಿ ಯಾವಾಗ ವಿಸ್ಮಯ ಅವರು ಕೊಡೋದಿಲ್ಲ. ಅದಾದ ಬಳಿಕವಾಗಿ ನಂತರದಲ್ಲಿ ಏನು ಬ್ಯಾಂಕ್ನಲ್ಲಿ ಚೆಕ್ ಅನ್ನು ಹಾಕಿ ಒಂದು ಹಣ ಪಡೆಯುವಂಥ ಒಂದು ಯತ್ನವನ್ನ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸೈನ್ ಏನಿದೆ ಅದು ಮಿಸ್ ಮ್ಯಾಚ್ ಆಗಿದೆ ಅನ್ನುವಂಥ ಸಂಗತಿಗಳು ಕೂಡ ತಿಳಿದು ಬಂದಂಥದ್ದು. ಅದಾದ ಬಳಿಕವಾಗಿ ಸಾಕಷ್ಟು ಬಾರಿ ಪ್ರಯತ್ನ ಪಟ್ಟರು ಕೂಡ ಹಣ ಬರಲ್ಲ ಅನ್ನುವಂಥ ನಿಟ್ಟಲ್ಲಿ ಒಂದು ಸಿಂಟಮ್ಸ್ ಕಾಣದಂಥ ಬಳಿಕವಾಗಿ ಆಕೆ ಕಾನೂನು ರೀತಿಯಲ್ಲಿ ಹೋರಾಟ ಮಾಡಲಿಕ್ಕೆ ಕೂಡ ಮುಂದಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಈಗ ದಾಖಲಾಗಿರುವಂತಹ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ Basaveshwara Nagar ಪೊಲೀಸರು ಹಿಮಾನ್ವಿ ಅವರಿಂದ ಸಿಕ್ಕಿರುವಂತಹ ಒಂದು ಮಾಹಿತಿಗಳಾಗಿರ್ಬೋದು, ದಾಖಲೆಗಳಾಗಿರ್ಬೋದು, ಇದನ್ನೆಲ್ಲವನ್ನು ಕೂಡ ಪಡೆದುಕೊಂಡು ಪರಿಶೀಲನೆಯನ್ನ ಮಾಡಿ ಈಗಾಗಲೇ ಏನು ಆರೋಪಿತೆಯಾಗಿರುವಂತಹ ಕಿರುತೆರೆ ನಟಿ ವಿಸ್ಮಯ ಗೌಡ ಏನಿದ್ದಾರೆ ಅವರನ್ನ ನೋಟಿಸ್ ನೀಡಿ ಕರೆಸುವಂತ ಒಂದು ಕೆಲಸವನ್ನ ಮಾಡುವಂತ ನಿಟ್ಟಲ್ಲಿ ಈಗ ಮುಂದಾಗಿರುವಂತದ್ದು.
Okay, right, thank you Jagadish.
Rahman.